Hi all, welcome back to my channel. ಇವತ್ತು ನಿಮಗೆ ಆರೋಗ್ಯಕರವಾದ ನಲ್ಲಿಕಾಯಿ ರಸಂ ತೋರಿಸ್ತಿದ್ದೀನಿ. ನಲ್ಲಿಕಾಯಿ ತುಂಬ ಅಂದರೆ ತುಂಬ ಒಳ್ಳೆಯದು. ಎಲ್ಲರೂ ನಾವು ಡೈಲಿ ಯೂಸಲ್ಲಿ ಜ್ಯೂಸಸ್ ಆಗಿ ಅಥವಾ ಬೇರೆ ರೀತಿಯಲ್ಲಿ ನಾವು ಕನ್ಸ್ಯೂಮ್ ಮಾಡ್ತಿರ್ತೀವಿ. ಬಟ್ ಇದನ್ನೇ ನಾನು ರಸಂ ಥರ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಯಾರೂ ಯೂಶ್ವಲಿ ತಿನ್ನಲ್ಲ, ಅದಕ್ಕೋಸ್ಕರ ಈ ಥರ ಒಂದು ರೆಸಿಪಿನ ಟ್ರೈ ಮಾಡಿದೆ. ನಾನು ಯೂಶ್ವಲಿ ಟೊಮೆಟೊ ರಸಂ ಮಾಡ್ತೀನಲ್ಲ, ಅದೇ ಬೇಸಿಸ್ ಮೇಲೆ ಈ ನಲ್ಲಿಕಾಯಿ ರಸಂ ಸಹ ಮಾಡಿದ್ದು. ಇದು ನೂರು ರೋಗಕ್ಕೆ ಒಂದೇ ಮದ್ದು ಅಂದಂಗೆ ಈ ನಲ್ಲಿಕಾಯಿಯು ಅಷ್ಟೇ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ. ಇದು ನಲ್ಲಿಕಾಯಿ ಸೇವನೆಯಿಂದ ನಮ್ಮ ಚಳಿಗಾಲದಲ್ಲಿ ಆಗುವಂಥ ನೆಗಡಿ ಇರ್ಬೋದು, ಕೆಮ್ಮಿರ್ಬೋದು, ಜ್ವರ, ಈ ಸಮಸ್ಯೆಗಳನ್ನ ಈಸಿಯಾಗಿ ನಾವು ತಡೆಗಟ್ಬೋದು ಅಂತಲೇ ಹೇಳ್ಬೋದು. ಈ ನೆಲ್ಲಿಕಾಯಿನ ನಾವು ನಿಯಮಿತವಾಗಿ ಸೇವಿಸ್ತಾ ಬಂದರೆ, ಈಗ ನೋಡಿ ನಲ್ಲಿಕಾಯಿ ಮತ್ತು ಟೊಮೆಟೊ, ಹಾಗೆ ಈಗ ಸ್ವಲ್ಪ ಮೆಣಸು ಮತ್ತು ಒಂದು ಸ್ವಲ್ಪ ಜೀರಿಗೆ, ಆಮೇಲೆ ಒಂದು ಸ್ವಲ್ಪ ಮೆಂತ್ಯ ಮೆಂತ್ಯ ಕಾಳನ್ನ ಹಾಕೋತಾ ಇದ್ದೀನಿ. ಇಷ್ಟನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೀಟಾಗಿ ಅಂದರೆ ಒಂದು ಸ್ವಲ್ಪ ತರಿತರಿಯಾಗಿ, ನುಣ್ಣಗೂ ಇರಬೇಕು, ತರ್ತರಿಯಾಗೂ ಇರಬೇಕು. ಹಾಗೆ ಈಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡೆ, ಹಾಗೆ ಬೆಳ್ಳುಳ್ಳಿ ಸಹ ಹಾಕ್ಕೊಂಡೆ. ಬೆಳ್ಳುಳ್ಳಿ ಉಪಯೋಗಿಸೋದ್ರಿಂದ, ಮೆಣಸು, ಜೀರಿಗೆ ಇದನ್ನೆಲ್ಲ ಉಪಯೋಗಿಸೋದ್ರಿಂದ ಶೀತ, ಕೆಮ್ಮು, ಜ್ವರ ಈ ಟೈಮಲ್ಲಿ ತುಂಬ ಒಳ್ಳೆಯದು. ನಾನು ರೆಗ್ಯುಲರಾಗಿ ಒಂದು ಮಂತ್ಗನ್ನ ಒಂದು ಟೂ ತ್ರೀ ಟೈಮ್ಸ್ ಮಾಡೇ ಮಾಡ್ತೀನಿ. ಇದನ್ನು ನೀಟಿಗೆ ರುಬ್ಕೋತಾ ಇದ್ದೀನಿ. ಇದಾದಮೇಲೆ ನಾನು ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಅಂತ ಏನು ಹೇಳ್ತೀರಿ, ನಾವು ಮನೇಲೇ ಮಾಡಿರ್ತೀರಲ್ಲ ಸಾಂಬಾರು ಪುಡಿನ ಹಾಕ್ಕೋಬೋದು, ಇಲ್ಲ ಅಚ್ಚ ಖಾರದ ಪುಡಿನ ಹಾಕ್ಕೋಬೋದು. ಅದು ಒಂದು ಸ್ಪೂನ್ ಹಾಕ್ಕೊಂಡ್ರೆ ಇನ್ನೊಂದು ಸ್ವಲ್ಪ ರಸಂ ಪೌಡ್ರನ್ನ, ಟೇಸ್ಟ್ಗೋಸ್ಕರ ರಸಂ ಪೌಡರ್ನ ಹಾಕ್ಕೊಂಡು ಈ ಥರ ನೀಟಾಗಿ ತರ್ತರಿಯಾಗಿ ಒಂದು ಸ್ವಲ್ಪ ಫೈನ್ ಪೇಸ್ಟು ಅಲ್ಲ, ಈ ಕಡೆ ಇದು ಅಲ್ಲ, ಆ ಥರ ರುಬ್ಕೋತಾ ಇದ್ದೀನಿ. ಒಂದು ಬಾ ಪಾತ್ರೆ ಏನು ಸಾರು ಮಾಡ್ತಿರಲ್ಲ ಆ ಪಾತ್ರೆನ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಈ ಫೈನ್ ಪೇಸ್ಟ್ ಏನು ಮಾಡ್ಕೊಂಡಿರ್ತೀರಲ್ಲ ಅದನ್ನು ಹಾಕ್ಕೋಬೇಕು. ನಲ್ಲಿಕಾಯಿನ ನಾವು ನಿಯಮಿತವಾಗಿ ಸೇವಿಸ್ತಾ ಬಂದರೆ ದೃಷ್ಟಿ ದೋಷ ಸಹ ಕಡಿಮೆ ಆಗುತ್ತೆ ಅನ್ನೋದು ಈ ಆಯುರ್ವೇದದಲ್ಲಿ ಹೇಳಿದ್ದಾರೆ. ಈ ಆಮ್ಲ ಜ್ಯೂಸನ್ನ ನಾವು ರೆಗ್ಯುಲರಾಗಿ ತಗೊಳ್ಳೋದ್ರಿಂದ ಈ ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಏನಿರುತ್ತೋ ದೇಹದಲ್ಲಿ ಅದು ನೀಟಾಗಿ ಹೊರಟೋಗುತ್ತೆ. ಇಲ್ಲಿ ನಾನು ಸ್ವಲ್ಪ ಹಿಂಗು ಸಹ ಆ್ಯಡ್ ಮಾಡ್ತೀನಿ. ಎಲ್ಲ ಸಾರಿಗೂ ಸ್ವಲ್ಪ ಸ್ವಲ್ಪ ಹಾಕ್ತೀನಿ, ಡೈಜೆಷನ್ ನೀಟಾಗಿ ಆಗುತ್ತೆ. ಮಕ್ಕಳಿರೋ ಮನೆಗಳಲ್ಲಂತೂ ಹಿಂಗನ್ನ ನಾವು ಸ್ವಲ್ಪ ಸ್ವಲ್ಪ ಸಾರಿಗೆಲ್ಲ ಹಾಕೋದ್ರಿಂದ ಅದು ಡೈಜೆಷನ್ಗೆ ಒಳ್ಳೆಯದಾಗುತ್ತೆ. ಈ ಥರ ಗ್ಯಾಸ್ ಆಗೋದಾಗಲಿ ಏನೂ ಆಗಲ್ಲ ಮಕ್ಕಳಿಗೆ. ಈಗ ನೋಡಿ ಏನು ರುಬ್ಕೊಂಡಿದ್ದೀನೋ ಅದನ್ನ ಸ್ವಲ್ಪ ಒಂದು ಟೂ ಟು ತ್ರೀ ಮಿನಿಟ್ಸು ನಾವು ಹಾಗೆ ಫ್ರೈ ಮಾಡಬೇಕು. ಯಾಕೆಂದರೆ ಎಲ್ಲ ಹಸಿದು ಹಾಕಿರ್ತೀರಲ್ವ, ಅದಕ್ಕೋಸ್ಕರ ಸ್ವಲ್ಪ ಫ್ರೈ ಮಾಡಿ ಈ ಮಿಕ್ಸಿಯಲ್ಲಿ ಏನೇನಿರುತ್ತೋ ಅದನ್ನೆಲ್ಲ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಬಗ್ಗಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ಕುದ್ಮೇಲೆ ಇನ್ನೊಂದು ಸ್ವಲ್ಪ ನಾನು ನೀರು ಆ್ಯಡ್ ಮಾಡ್ತೀನಿ. ಉಪ್ಪು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಆದಷ್ಟು ಕಲ್ಲುಪ್ಪನ್ನೇ ಬಳಸೋದು ಒಳ್ಳೆಯದು.
ಈ ಈ ನಲ್ಲಿಕಾಯಿ ರಸಂನ ನಾವು ಸ್ವಲ್ಪ ರೆಗ್ಯುಲರಾಗಿ ಇಲ್ಲ ಮಂತ್ಗೆ ಒನ್ ಟೂ ತ್ರೀ ಟೈಮ್ಸ್ ತೊಗೊಳೋದ್ರಿಂದ ನಮಗೆ ಇಮ್ಯುನಿಟಿ ಸಹ ಬೂಸ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ನೋಡಿ, ರಸಮ್ಮು ನಾವು ತೆಳ್ಳಗಿರೋ ರಸಮ್ಮೇ ಮಾಡಿದ್ದೀನಿ ನಾನು. ನಮ್ಮನೇಲಂತೂ ನನ್ನ ಹಸ್ಬೆಂಡ್ ತುಂಬ ಇಷ್ಟಪಡ್ತಾರೆ, ಅದಕ್ಕೆ ನಾನು ಮಾಡೇ ಮಾಡ್ತೀನಿ ರಸಮ್ಮು. ಈಗ ರಸಮ್ ವಿತ್ ಹಪ್ಪಳ ರೆಡಿಯಾಗಿದೆ. Thank you, thank you for watching.